ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಒಳ ಮೀಸಲಾತಿ ಜಾತಿ ಗಣತಿಯಲ್ಲಿ ಮಹಾ ಎಡವಟ್ಟು. ಮೊಬೈಲ್ ಆ್ಯಪ್ನಲ್ಲಿ ನಾವೊಂದು ಜಾತಿಯ ಹೆಸರು ಬರೆಸಿದ್ರೆ ಅದೊಂದು ಜಾತಿಯ ಹೆಸರು ತೋರಿಸ್ತಿದೆ. ಒಂದು ಮನೆಯ ಸದಸ್ಯರ ಜಾತಿ ಗಣಗಣ ಒಂದು ಮನೆಯ ಸದಸ್ಯರ ಜಾತಿ ಗಣತಿ ಮಾಡುವುದಕ್ಕೆ ಒಂದು ಗಂಟೆ ಸಮಯ ತೆಗೆದುಕೊಳ್ಳುತ್ತದೆ. ಈ ಮೊಬೈಲ್ ಆ್ಯಪ್ ಸರ್ವರ್ ತೊಂದರೆ. ಜಾತಿ ಗಣತಿ ಸಮೀಕ್ಷೆಯಲ್ಲಿ ಲೋಪದೋಷ, ಸಮೀಕ್ಷೆ ಅವಧಿ ವಿಸ್ತರಣೆಗೆ ಆಗ್ರಹಿಸಿ ಕೊರಟಗೆರೆಯ ಛಲವಾದಿ ಮಹಾಸಭಾ ತಾಲೂಕು ಅಧ್ಯಕ್ಷ ಹನುಮಮೂರ್ತಿ ತಿಳಿಸಿದರು. ಛಲವಾದಿ ಮಹಾಸಭಾದ ವತಿಯಿಂದ ತುಮಕೂರು ಜಿಲ್ಲೆಯ ಕೊರಟಗೆರೆ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದಂತಹ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈಗಾಗಲೇ ರಾಜ್ಯದಲ್ಲಿ ನಡೆಯುತ್ತಿರುವ ಜಾತಿ ಗಣತಿ ಸಮೀಕ್ಷೆ ಪೂರ್ವಭಾವಿ ಸಿದ್ಧತೆಗಳಲ್ಲದೆ ಮಾಡಿರುವುದು. ಶಿಕ್ಷಕರಿಗೆ ಕೊಟ್ಟಿರುವ ಮೊಬೈಲ್ ಆ್ಯಪ್ ಸರಿಯಾಗಿ ಕೆಲಸ ಮಾಡದೆ ಲೋಪದೋಷಗಳು ಕಂಡುಬಂದಿವೆ. ಮೊಬೈಲ್ ಆ್ಯಪ್ನಲ್ಲಿ ನಾವೊಂದು ಜಾತಿಯ ಹೆಸರನ್ನ ಕೊಟ್ಟರೆ ಅದೊಂದು ಜಾತಿಯ ಹೆಸರನ್ನ ತೆಗೆದುಕೊಳ್ಳುತ್ತಿದೆ ಎಂದು ಆರೋಪಿಸಿದ ಛಲವಾದಿ ಸಮುದಾಯದ ಸದಸ್ಯರು, ಅದಕ್ಕಾಗಿ ಸರ್ಕಾರ ಎಲ್ಲವನ್ನೂ ಸರಿಪಡಿಸಿ ಜಾತಿ ಗಣತಿ ಸಮೀಕ್ಷೆಗೆ ಅವಧಿ ವಿಸ್ತರಿಸಿ ಅವಕಾಶವನ್ನು ಕಲ್ಪಿಸಿಕೊಡುವಂತೆ, ನಾವು ಉಪಜಾತಿಯ ಹೆಸರು ಬರೆಸಿ ಛಲವಾದಿ ಜಾತಿ ಎಂದು ಬರೆಸಿದರೆ ಅದು ಪರಿಶಿಷ್ಟ ಜಾತಿ ಬದಲಿಗೆ ಪರಿಶಿಷ್ಟ ಪಂಗಡ ಎಂದು ತೋರಿಸುತ್ತಿದೆ. ಇದು ಕೇವಲ ಕೊರಟಗೆರೆ ಜಾತಿ ಗಣತಿ ಸಮಸ್ಯೆಯಲ್ಲ, ಇಡೀ ರಾಜ್ಯದಲ್ಲಿ ಇದೇ ತೋರಿಸಲಾಗಿದೆ. ಆದ್ದರಿಂದ ಸರ್ಕಾರ ಕೂಡಲೇ ಈ ಸಮಸ್ಯೆ ಬಗೆಹರಿಸುವ ಮೂಲಕ ವೈಜ್ಞಾನಿಕವಾಗಿ ಮತ್ತೆ ಜಾತಿ ಗಣತಿ ದಿನಾಂಕವನ್ನು ವಿಸ್ತರಣೆ ಮಾಡಬೇಕು. ಗ್ರಾಮೀಣ ಭಾಗದ ಜನರು ಸೇರಿದಂತೆ ಪಟ್ಟಣದಲ್ಲೂ ಸಹ ಕೂಲಿ ನಾಲಿ ಮಾಡಲು ಹೋಗುತ್ತಾರೆ. ಹಾಗಾಗಿ ಒಂದು ಸಾರಿ ಹೋಗಿ ಜಾತಿ ಗಣತಿ ಕಾರ್ಯವನ್ನ ಮಾಡಿದರೆ ಆಗುವುದಿಲ್ಲ. ಒಂದು ಗ್ರಾಮಕ್ಕೆ ಕನಿಷ್ಠ ಮೂರು ಬಾರಿ ಭೇಟಿ ನೀಡಿ ಜಾತಿ ಗಣತಿ ಮಾಡಲು ಆಗ್ರಹಿಸಿದರು. ಕೊರಟಗೆರೆಯ ಪ್ರವಾಸಿ ಮಂದಿರದಲ್ಲಿ ತಾಲೂಕಿನ ಛಲವಾದಿ ಮಹಾಸಭಾ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದರು. Bureau report, Focus T V Digital, Tumakuru.
ಮತ್ತೆ ಇಲ್ಲಿ ಆ, ಜನಗಳು ಕೂಲಿ ಹೋಗ್ಬೇಕಪ್ಪ ನಾನು ಅನ್ನೋ ಒಂದು ಹಂಬಲ ಇರ್ತದೆ ಅವ್ರಿಗೆ. ಅದಕ್ಕೋಸ್ಕರ ಸರಿಯಾಗಿ ಮಾಹಿತಿ ನೀಡಿ. ಸರಿಯಾಗಿ ಮಾಹಿತಿ ನೀಡಕ್ಕೂ ಜನಗಳಿಗೂ ಅವಕಾಶ ಆಗ್ತಾ ಇಲ್ಲ.
ಎಲ್ಲಿ ಈ ತರ ಮಾಡಬೇಕು ಅನ್ನೋದಂತೂ, ಎಷ್ಟೊತ್ತು ಬರುತ್ತೆ ಅನ್ನೋದು ಮಟ್ಟ ಮಾಹಿತಿ ತಿಳ್ಕೊಡ್ಬೇಕು ಮಾಸ್ಟರ್ಗೆ, ಯಾರಿಗೆ? ನಮ್ಮ ಜನಗಳಿಗೆ ಹೋಗೋರಿಗೆ. ಅದೊಂದು. ನೆಕ್ಸ್ಟ್ ನಮ್ಮ ಪ್ರತಿಯೊಂದು ಜನಗಳಿಗೆ ಮಾಹಿತಿ ತೋರಿಸ್ಬೇಕು. ಪ್ರತಿಯೊಬ್ಬರು ನಮ್ದು ಆದಿ ದ್ರಾವಿಡ ಛಲವಾದಿ ಅಂತ ಬ್ರಾಕೆಟ್ ಅಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಮಾಡಿಸಿ, ಆ ಥರ ಒಂದು ಗುಂಪಲ್ಲಿ ಕುಂಡ್ರಿಸಿ ಹೇಳ್ಕೊಡ್ಬೇಕು.
ಸರ್ಕಾರ ನೀಡಿರುವ ನಲವತ್ತೊಂದು ಅಂಶಗಳನ್ನು ಸಂಪೂರ್ಣವಾಗಿ ದೃಢೀಕರಿಸಲು ಸಾಧ್ಯವಾಗುತ್ತಿಲ್ಲ. ಜಾತಿ ಗಣತಿಯ ಅಂಕಿ ಅಂಶ ಅಂಶಗಳ ಕಲೆ ಹಾಕುವ ನಿಟ್ಟಿನಲ್ಲಿ ಸರ್ಕಾರವು ವಿಫಲವಾಗುತ್ತಿದೆ.